ॐ ಶ್ರೀ ಗುರು ಬಸವಲಿಂಗಾಯ ನಮಃ.
ನಾನು ಸರ್ವ ಶೂನ್ಯ ನಿರಾಲಂಬ ತತ್ವದಿಂದ
ನಾನು ಸರ್ವ ಶೂನ್ಯ ನಿರಾಲಂಬ ತತ್ವದಿಂದ
ನಿರಂಜನ ಲಿಂಗಕ್ಕೆ ಬಂದು
ನಿರಂಜನ ಲಿಂಗಕ್ಕೆ ಬಂದು ನಿರಂಜನ ಲಿಂಗದಿಂದ
ನಿರಂಜನ ಲಿಂಗದಿಂದ ನಿಶೂನ್ಯ ಲಿಂಗಕ್ಕೆ ಬಂದು
ನಿಶೂನ್ಯ ಲಿಂಗಕ್ಕೆ ಬಂದು ನಿಶೂನ್ಯ ಲಿಂಗದಿಂದ ನಿಷ್ಕಲ ಲಿಂಗಕ್ಕೆ ಬಂದು ನಿಷ್ಕಲ ಲಿಂಗದಿಂದ ಆತ್ಮತತ್ವದ ಐಕ್ಯ ಸ್ಥಳದ ಮಹಾಲಿಂಗದಲ್ಲಿ
ನಿಶೂನ್ಯ ಲಿಂಗದಿಂದ ನಿಷ್ಕಲ ಲಿಂಗಕ್ಕೆ ಬಂದು ನಿಷ್ಕಲ ಲಿಂಗದಿಂದ ಆತ್ಮತತ್ವದ ಐಕ್ಯ ಸ್ಥಳದ ಮಹಾಲಿಂಗದಲ್ಲಿ ಓಂಕಾರ ಪ್ರಣವ ಸ್ವರೂಪರಾಗಿ
ಓಂಕಾರ ಪ್ರಣವ ಸ್ವರೂಪರಾಗಿ ಮಹಾಲಿಂಗದಿಂದ ಆಕಾಶ ತತ್ವದ ಶರಣಸ್ಥಳದ ಪ್ರಸಾದಲಿಂಗದಲ್ಲಿ
ಮಹಾಲಿಂಗದಿಂದ ಆಕಾಶ ತತ್ವದ ಶರಣಸ್ಥಲದ ಪ್ರಸಾದಲಿಂಗದಲ್ಲಿ ಯಕಾರ ಪ್ರಣವ ಸ್ವರೂಪರಾಗಿ
ಯಕಾರ ಪ್ರಣವ ಸ್ವರೂಪರಾಗಿ ಪ್ರಸಾದಲಿಂಗದಿಂದ ವಾಯುತತ್ವದ ಪ್ರಾಣಲಿಂಗಿ ಸ್ಥಳದ ಜಂಗಮಲಿಂಗದಲ್ಲಿ
ಪ್ರಸಾದಲಿಂಗದಿಂದ ವಾಯುತತ್ವದ ಪ್ರಾಣಲಿಂಗಿ ಸ್ಥಳದ ಜಂಗಮಲಿಂಗದಲ್ಲಿ ವಾಕಾರ ಪ್ರಣವ ಸ್ವರೂಪರಾಗಿ
ವಾಕಾರ ಪ್ರಣವ ಸ್ವರೂಪರಾಗಿ ಜಂಗಮಲಿಂಗದಿಂದ ಅಗ್ನಿತತ್ವದ ಪ್ರಸಾದಿ ಸ್ಥಳದ ಶಿವಲಿಂಗದಲ್ಲಿ
ಜಂಗಮಲಿಂಗದಿಂದ ಅಗ್ನಿತತ್ವದ ಪ್ರಸಾದಿ ಸ್ಥಳದ ಶಿವಲಿಂಗದಲ್ಲಿ ಇಕಾರ ಪ್ರಣವ ಸ್ವರೂಪರಾಗಿ
ಶಿಕಾರ ಪ್ರಣವ ಸ್ವರೂಪರಾಗಿ ಶಿವಲಿಂಗದಿಂದ ಅಪುತತ್ವದ ಮಹೇಶ್ವರ ಸ್ಥಳದ ಗುರುಲಿಂಗದಲ್ಲಿ
ಶಿವಲಿಂಗದಿಂದ ಅಪ್ಪು ತತ್ವದ ಮಹೇಶ್ವರ ಸ್ಥಳದ ಗುರುಲಿಂಗದಲ್ಲಿ ಮಕಾರ ಪ್ರಣವ ಸ್ವರೂಪರಾಗಿ
ಮಕಾರ ಪ್ರಣವ ಸ್ವರೂಪರಾಗಿ ಗುರುಲಿಂಗದಿಂದ ಪೃಥ್ವಿ ತತ್ವದ ಭಕ್ತ ಸ್ಥಳದ ಆಚಾರಲಿಂಗದಲ್ಲಿ
ಗುರುಲಿಂಗದಿಂದ ಪೃಥ್ವಿ ತತ್ವದ ಭಕ್ತಸ್ಥಲದ ಆಚಾರಲಿಂಗದಲ್ಲಿ ನಕಾರ ಪ್ರಣವ ಸ್ವರೂಪರಾಗಿ
ನಕಾರ ಪ್ರಣವ ಸ್ವರೂಪರಾಗಿ
ಮಹಾಲಿಂಗದ ಅನತಿಯಂತೆ
ಮಹಾಲಿಂಗದ ಹಣತೆಯಂತೆ
ತಂದೆ ತಾಯಿಯರ ಚಿದ್ಗರ್ಭದಲ್ಲಿ ಜನಿಸಿ
ತಂದೆ ತಾಯಿಯರ ಚಿದ್ಗರ್ಭದಲ್ಲಿ ಜನಿಸಿ
ಈ ಲಿಂಗಲೀಲಾ ಕ್ರಿಯಾಭೂಮಿಗೆ ಬಂದಿದ್ದೇವೆ.
ಈ ಲಿಂಗಲೀಲಾ ಕ್ರಿಯಾ ಭೂಮಿಗೆ ಬಂದಿದ್ದೇವೆ.
ಆದ್ದರಿಂದ ನಮ್ಮ ಮೂಲ ಸ್ವರೂಪದ ಹೆಸರು
ಆದ್ದರಿಂದ ನಮ್ಮ ಮೂಲ ಸ್ವರೂಪದ ಹೆಸರು
ನಮಃ ಶಿವಾಯ ಓಂ ಬಸವ,
ನಮಃ ಶಿವಾಯ ಓಂ ಬಸವ,
ನಮಃ ಶಿವಾಯ ಓಂ ಬಸವ,
ನಮಃ ಶಿವಾಯ ಓಂ ಬಸವ,
ನಮಃ ಶಿವಾಯ ಓಂ ಬಸವ.
ನಮಃ ಶಿವಾಯ ಓಂ ಬಸವ.
ಹೀಗೆ ನಾವು ಎಲ್ಲಿಂದೇ ಬಂದಿದ್ದೇವೆ ಅನ್ನುವಂಥ ಮಾರ್ಗವನ್ನು ಹೇಳಿದ್ರು. ನಾವು ಎಲ್ಲಿಂದ ಬಂದಿದ್ದೇವೆ? ಆ ನಿಶೂನ್ಯ ತತ್ವದಿಂದ ಈ ಭೂಮಿಗೆ ಮಹಾಲಿಂಗದ ಅನತಿಯಂತೆ ತಂದೆ ತಾಯಿಯರ ಚಿದ್ಗರ್ಭದಲ್ಲಿ ಉದಯಿಸಿ ಬಂದಿದ್ದೇವೆ. ಅದೇ ಮಾರ್ಗವಾಗಿ ಹೋಗುವ ಪ್ರಕ್ರಿಯೆಯನ್ನ ಶರಣರು ನಮಗೆ ಬಹಳ ಅತ್ಯದ್ಭುತವಾಗಿ ಸರಳವಾಗಿ ಹೇಳ್ಕೊಟ್ಟಾರ.
ಆ ಮೂಲ ಪರವಸ್ತುವನ್ನ ಹೇಗೆ ಕೂಡಬೇಕು, ಹೇಗೆ ತಿಳಿಬೇಕು, ಹೇಗೆ ಅರಿಬೇಕು ಅನ್ನುವಂಥದ್ದನ್ನ ಬಹಳಷ್ಟು ಸೊಗಸಾಗಿ ವಚನಗಳ ಮುಖಾಂತರ ನಮ್ಗೆ ಕೊಟ್ಟಿದ್ದಾರೆ. ನೋಡ್ರಿ, ಈಗ ನಾವು ಹೇಗೆ ಬಂದ್ವಿ? ತನ್ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬಂದ್ವಿ. ತಾಯಿಯ ಗರ್ಭಕ್ಕೆ ಎಲ್ಲಿಂದ ಬಂದ್ವಿ? ತಂದೆಯ ಧಾತುವಿನಿಂದ ತಾಯಿ ಗರ್ಭಕ್ಕೆ ಬಂದ್ವಿ. ತಂದೆ ಎಲ್ಲಿಂದ ಬಂದ್ವಿ? ಅನ್ನದ್ರವ್ಯದಿಂದ ತಂದೆಯೇ ಬಂದ್ವಿ. ಅನ್ನ ಎಲ್ಲಿಂದ ಬಂತು? ಭೂಮಿ ತಾಯಿಯಿಂದ ಬಂತು. ಭೂಮಿ ಎಲ್ಲಿಂದ ಬಂತು? ಅಪ್ಪುವಿನಿಂದ ಬಂತು. ಅಪ್ಪು ಎಲ್ಲಿಂದ ಬಂತು? ಅಗ್ನಿಯಿಂದ ಬಂತು. ಅಗ್ನಿ ಎಲ್ಲಿಂದ ಬಂತು?
ವಾಯು.
ವಾಯುವಿನಿಂದ ಬಂತು. ವಾಯು ಆಕಾಶದಿಂದ ಬಂತು.
ಆಕಾಶ.
ಆಕಾಶ ಆತ್ಮನಿಂದ ಬಂತು. ಆತ್ಮ ಪರಮಾತ್ಮನಿಂದ ಬಂತು.
ಪರಮಾತ್ಮ.
ಹಾಗಾದ್ರೆ ನಾವು ಎಲ್ಲಿಂದ ಬಂದ್ವಿ?
ಪರಮಾತ್ಮ.
ಇಲ್ಲಿಂದನೇ ಇಲ್ಲಿ ಬಂದಿದ್ದೀವಿ. ಈ ಮಾರ್ಗವಾಗಿ ನಮ್ಮ ಚಿಂತನೆಗಳು ಊರ್ಧ್ವಮುಖವಾಗಿ ಏರ್ಬೇಕೇ ವಿನಃ ನಮ್ಮ ನಮ್ಮ ಅಂಧಕಾರದೊಳಗ, ನಮ್ಮ ನಮ್ಮ ಅಜ್ಞಾನದ ಒಳಗಡೆ ಕೆಳಮುಖವಾಗಿ ಮನಸ್ಸನ್ನು ಹರಿಸಿದ್ರೆ ನಾವು ಅಜ್ಞಾನಿಗಳಾಗ್ತೀವಿ. ಸುಜ್ಞಾನಿಗಳಾಗಬೇಕತ್ತೀರ ಆ ಶರಣರು ಕರುಣಿಸಿರ್ತಕ್ಕಂಥ ಎಲ್ಲ.